Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನೋಡಿ, ಚನ್ನಗಿರಿಯಿಂದ ಭದ್ರಾವತಿಗೆ ಹೋಗ್ತಾ ಭದ್ರಾ ಡ್ಯಾಮ್ಗೆ ಹೋಗ್ಬೇಕಂತಂದ್ರೆ ನಾವು ಭದ್ರಾವತಿ ಸಮೀಪದಲ್ಲಿರುವಂತಹ ಒಂದು ಆರ್ ಎಂ ಸಿ ಕ್ಯಾಂಟೀನ್ ಬಳಿ ಬಂದಿದ್ದೇವೆ. ತುಂಬ ಅದ್ಭುತವಾದ ತಿಂಡಿನ ಇಲ್ಲಿ ಮಾಡ್ತಾ ಇದ್ದಾರೆ. ನಿಜಕ್ಕೂ ಒಂದು ತಟ್ಟೆಯಲ್ಲಿ ಎಲ್ಲ ವೆರೈಟೀಸ್ ಸಿಗುತ್ತೆ. ದೋಸೆ, ಆಮೇಲೆ ಚಿತ್ರಾನ್ನ, ಪುಳಿಯೋಗರೆ, ಆಮೇಲೆ ಕೇಸರಿ ಬಾತು, ಉಪ್ಪಿಟ್ಟು ಎಲ್ಲ ಐಟಮು ಸಹ ಸಿಗುತ್ತೆ. ಭಾರಿ ಕಡಿಮೆ ದರದಲ್ಲಿ ಸಿಗುತ್ತೆ. ಇಲ್ಲಿ ನಿಜಕ್ಕೂ ಅದ್ಭುತವಾದ ಒಂದು ಆ, ತಿಂಡಿ ಸಿಗ್ತಾ ಇದೆ. ನಮ್ಮ ವಿಜಯ ಕರ್ನಾಟಕದ ಸಂಪೂರ್ಣ ತಂಡ ಈ ಭದ್ರಾ ಡ್ಯಾಮ್ಗೆ ಭೇಟಿ ಕೊಡ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ಆ, ಯಾವುದೇ ಪ್ರವಾಸಿಗರು ಈ ಕಡೆಯಿಂದ ಹೋಗ್ಬೇಕಂತಂದ್ರೆ ಇಲ್ಲೊಂದ್ಸರಿ ಭೇಟಿ ಕೊಟ್ಟು ಹೋಗ್ಬೋದು ಅಂತ ಹೇಳ್ತಾ ಆ, ಸತೀಶ್ ಪವಾರ್, Adhya news.
ಹಾಂ, ತಿಂಡಿ ಹೇಗಿದೆ ಸರ್?
ತಿಂಡಿ
ನಮಗೆ ಡಿಫ್ರೆಂಟ್ ಅಂತ ಅನ್ನಿಸ್ತು. ಬೇರೆ ಹೋಟ್ಲಿಗೆ ಕಂಪೇರ್ ಮಾಡಿದ್ರೆ ಇಲ್ಲಿ ತುಂಬ ಚೆನ್ನಾಗಿದೆ. ವೆರೈಟೀಸ್ ವೆರೈಟೀಸ್ ಫುಡ್ಡು ತಗೊಳೋದ್ರಿಂದ ಎಲ್ಲವೂ ಟೇಸ್ಟ್ ತುಂಬ ಚೆನ್ನಾಗಿದೆ. ಬಂದರೆ ಒಮ್ಮೆ ಮತ್ತೊಂದ್ಸರಿ ಭೇಟಿ ಕೊಡಬೇಕು ಅಂತ ಅನಿಸುತ್ತೆ.
ಹಿರಿಯ ಫೋಟೋಗ್ರಾಫರ್ ಬುದ್ಧಿ ಸರ್ ಇದ್ದಾರೆ.
ಏನಂತೆ?
ತಿಂಡಿ ಹೇಗಿದೆ ಸರ್?
ತಿಂಡಿ ತುಂಬಾ ಚೆನ್ನಾಗಿದೆ.
ಹಾಂ
ಆದ್ರೆ ಮನೆಗೆ ಹೋಗಿ ಏನ್ ತಿಂಡಿ ತಿಂದ್ಯಪ್ಪ ಅಂತ ಹೇಳಿದ್ರೆ, ಏಳು ಹೆಸರು ಹೇಳಿದ್ರೆ ಸುಳ್ಳು ಹೇಳ್ತೀಯಪ್ಪ ನೀನು, ವಾಪಸ್ ಹೋಗ್ಬಿಡು ಅಂತ ಹೇಳ್ತಾರೆ. ಅಂತ ತಿಂಡಿ ತಿನ್ನಿಸ್ಬಿಡ್ರಿ. ಆದ್ರೆ ಒಟ್ಟಾರೆ ಸೂಪರ್ ಆಗಿತ್ತು.
ಹಾಂ, ಭದ್ರಾವತಿಯಲ್ಲಿ ಒಳ್ಳೆ ದೊಡ್ಡ ತಿಂಡಿ ವ್ಯವಸ್ಥೆ ಆಯ್ತಲ್ಲ,
ಆ ತಿಂಡಿ ಹೆಸರು ಅಂತದ್ದು ಹೇಳಲೇ ಇಲ್ಲ ನೀವು.
ಆ ತಿಂಡಿ ಹೆಸರು ಏನಂತ ಕೊನೆಗೂ ಗೊತ್ತಾಗ್ಲಿಲ್ಲ ಅದನ್ನ.
ಅಂದರೆ ಎಲ್ಲ ಸೇರಿತ್ತು.
ಯುವದಪ್ಪ ಯುವ ಯುವದಪ್ಪ ಯುವದೋಪು.
ಇವತ್ತು
ಯುವದೋಪು.
ಅಣ್ಣ, ಟೀ ಕೊಡು.
ಕಾಫಿ ಕೊಡ್ರಿ.
ಹೇಳಿ ಹೇಳಿ ಅಣ್ಣ, ಟೀ ಕೊಡು.
ಹಾಂ, ಕೊಡ್ರಿ.
ಅಣ್ಣ, ಎಲ್ಲಿದ್ದೆ? ಹೊರಗಡೆ ಇದೆಯಾ?
ನೀನೇನು ಕ್ಯಾಂಟೀನ್ ಮಾಡ್ಬೇಕು ಅಂದಿದ್ದೀನಪ್ಪ, ಎಲ್ಲದೂ ಸೇರಿಸಿ ಕೊಡಂಗೆ ಮಾಡತ್ತ ಹೋಗಿ ಚನ್ನಗಿರಿಯಾಗ.
ಬಂದಿರೋ ಯಾಕೆ ಸರಿ ಕೇಳಿಸಿಲ್ಲ. ಬಂದೆ ಬಂದೆ ಬಂದು ಬಂದೆ. ಓ, ಫುಲ್ ಹಾಕಾರ.
ಯ- ಎಲ್ಲ ತಿಂಡಿನೂ ಹೆಂಗೆ ಸರ್ ಪ್ಲೇಟು? ಮಿಕ್ಸು ಹೆಂಗೆ ಪ್ಲೇಟು? ಹಾಂ, ಅರವತ್ತು.
ಟೀ ಬೇಡ, ಹಾಲು ಕುಡಿ, ಹಾಲು. ಬಾದಾಮಿ.
ಎ ಪಿ ಎಮ್ ಸಿ ಹೋಟ್ಲಾ?
ಹಾಲು ಹಾಲು ಕುಡಿ ಸರ್.
ಬಿಸಿ ಇದ್ರೆ ಯೂಟ್ಯೂಬ್ ಚಾನಲ್ಗೆ ಹಾಕ್ತೀನಿ.
ಸೂಪರು,
ಸೂಪರ್. ಎಲ್ಲ ವೆರೈಟಿ ತಿಂಡಿನೂ ಸಿಗ್ತಾ ಇದೆಯಾ? ಖಾಲಿ ಮಾಡೋಕ್ಕಾಗ್ತಾ ಇಲ್ಲ. ವಿವೇಕಣ್ಣ, ತಿಂಡಿ ಯಾವ ಥರ ಇದೆ?
House full, super.
house ಏನು ಅನಿಸ್ತಾ ಇದೆ? ದಾವಣಗೆರೆಯಲ್ಲಿ ಇಂಥ ಹೋಟ್ಲು ಉಂಟಾ ಅಂತ? ದಾವಣಗೆರೆಯಲ್ಲಿ ಇಲ್ವಾ? ಅಲ್ಲ, ಎಲ್ಲ ವೆರೈಟಿ ತಿಂದ್ರಲ್ಲ, ಏನು ಅನಿಸ್ತಾ ಇದೆ?
ಬಿಡ್ತೀನಿ.
ಸರ್, ತಿಂಡಿ ಯಾವ ರೀತಿ ಇದೆ ಸರ್?
ಚೆನ್ನಾಗಿದೆ, ಎಲ್ಲ ವೆರೈಟೀಸು.
ಎಲ್ಲ ವೆರೈಟಿನೂ ತಿಂಡಿ.
ಫುಲ್ಲು ಒಂದು ಪುಳಿಯೋಗರೆ, ಚಿತ್ರಾನ್ನ, ವಡೆ, ಮೆಣಸಿನ್ಕಾಯಿ, ದೋಸೆ, ಎಲ್ಲ ಥರ. ಈ ಯಾರ್ಯಾರಿಗೆ ಯಾವ ಇಷ್ಟ ಆಯ್ತು ಉಪ್ಪಿಟ್ಟು ಕೊಡ್ತಾರೆ, ಚೌಚೌಬಾತ್, ಉಪ್ಪಿಟ್ಟು, ಕೇಸರಿ ಬಾತು.
ರೇಟನ್ನು ಕಂಫರ್ಟು ಅಂತ ಕೇಳಿದ್ವಿ.
ರೇಟ್ ಅರವತ್ತು ರೂಪಾಯಿ ಅಂತ ಒಂದು ಪ್ಲೇಟ್. ಚೆನ್ನಾಗಿದೆ. ನಾವು ದಾವಣಗೆರೆ.
ಚೆನ್ನಾಗಿ ನೋಡಿ ಸರ್, ಹೇಗಿದೆ ತಿಂಡಿ? ಪ್ರಸನ್ನ ಸರ್, ಹೇಗಿದೆ ತಿಂಡಿ?
ಸೂಪರ್ ಆಗಿದೆ.
ಸೂಪರ್ ಇದೆ.
ಎಲ್ಲ ವೆರೈಟಿ ಇದೆ.
ಹಾಂ.
ಸೂಪರ್ ಆಗಿದೆ. ಎಲ್ಲೂ ಇಂಥ ಟೇಸ್ಟ್.
ಏ, ಯಾಕೆ ಲೇಟ್ ತೆಗಿತೀರಲ್ಲ?
ಸುರೇಶ್ ಅವರೇ, ತಿಂಡಿ ಹೇಗೆ ಅನಿಸ್ತು? ತಿಂಡಿ ಹೇಗಿದೆ? ಚೆನ್ನಾಗಿದೆ. ಎಲ್ಲ ವೆರೈಟಿ ತಿಂಡಿ.
ಟೀ.